ಎಲ್ಲರಿಗೂ ನಮಸ್ಕಾರ. ನಾನು ಅನಿತಾ PK, ಬೆಂಗಳೂರಿನಿಂದ. ಫೆಬ್ರವರಿ 14 ಪ್ರೇಮಿಗಳ ದಿನಾಚರಣೆಯ ಪ್ರಯುಕ್ತ ನನ್ನದೊಂದು ಪ್ರೇಮ ಕವನ ಈಗ ನಿಮ್ಮ ಮುಂದೆ. ನನ್ನ ಕವಿತೆಯ ಶೀರ್ಷಿಕೆ ಪ್ರೇಮ ಸಿಂಚನ. ಹೃದಯದಲ್ಲಿ ಅರಳಿದ ಪ್ರೀತಿಗಿಂದು ಕಾರಣವು ನೀನಾಗಿರುವೆ ಗೆಳೆಯ. ಹೃದಯದಲ್ಲಿ ಅರಳಿದ ಪ್ರೀತಿಗಿಂದು ಕಾರಣವು ನೀನಾಗಿರುವೆ ಗೆಳೆಯ. ನೀನಿತ್ತ ಒಲವು ಹೊನಲಾಗಿ ಹರಿದು ನನ್ನಲ್ಲಿ ತಂದಿತು ಹೊಸ ಸಂಚಲನ. ನೀನಿತ್ತ ಒಲವು ಹೊನಲಾಗಿ ಹರಿದು ನನ್ನಲ್ಲಿ ತಂದಿತು ಹೊಸ ಸಂಚಲನ. ನಿನ್ನ ಮಧುರ ನುಡಿಗಳು ಇಂಪಾಗಿ ಮುದ ನೀಡುತ್ತಿವೆ ಇಂದು ಮನಸ್ಸಿಗೆ. ನಿನ್ನ ಮಧುರ ನುಡಿಗಳು ಇಂಪಾಗಿ ಮುದ ನೀಡುತ್ತಿವೆ ಇಂದು ಮನಸ್ಸಿಗೆ. ನೀ ಬೀಸಿದ ಭಾವಗಳ ಬೀಸಣಿಗೆಯು ತಂಗಾಳಿ ನನ್ನೆದೆಗೆ ತಂಪನು ತಂದಿದೆ. ನೀ ಬೀಸಿದ ಭಾವಗಳ ಬೀಸಣಿಗೆಯ ತಂಗಾಳಿ ನನ್ನೆದೆಗೆ ತಂಪನು ತಂದಿದೆ. ಅನುದಿನವೂ ಬೆಸೆದ ನಮ್ಮೀ ಸ್ನೇಹವು ನಿತ್ಯ ನೂತನ ವಸಂತನ ಚಿಗುರಿನಂತೆ. ಅನುದಿನವೂ ಬೆಸೆದ ನಮ್ಮೀ ಸ್ನೇಹವು ನಿತ್ಯ ನೂತನ ವಸಂತನ ಚಿಗುರಿನಂತೆ. ಕಾಲಗರ್ಭದಲ್ಲಿ ಎಲ್ಲವೂ ನಶಿಸಿದರೂ ನಮ್ಮ ಪ್ರೀತಿಯುವುದು ಸದಾ ಹಸಿರಿನಂತೆ. ಕಾಲಗರ್ಭದಲ್ಲಿ ಎಲ್ಲವೂ ನಶಿಸಿದರೂ ನಮ್ಮ ಪ್ರೀತಿಯುವುದು ಸದಾ ಹಸಿರಂತೆ. ಬಾಳ ಭಾವದೆಲೆಗೆ ಮಧುರ ಮೈತ್ರಿಯ ಸಿಹಿಯೂಟವ ಸವಿಯಿಟ್ಟು ಉಣಿಸಿದೆ. ಬಾಳ ಭಾವದೆಲೆಗೆ ಮಧುರ ಮೈತ್ರಿಯ ಸಿಹಿಯೂಟವ ಸವಿಯನಿಟ್ಟು ಉಣಿಸಿದೆ. ಮನಸ್ಸಿನ ಕದವನ್ನು ತಟ್ಟುತ್ತಾ ಪ್ರೀತಿಯ ಹೆಜ್ಜೆ ಇಡುತ್ತಲೀ ಬದುಕನ್ನು ಬೆಳಗಿಸಿದೆ. ಮನಸ್ಸಿನ ಕದವನ್ನು ತಟ್ಟುತ್ತಾ ಪ್ರೀತಿಯ ಹೆಜ್ಜೆ ಇಡುತ್ತಲೀ ಬದುಕನ್ನು ಬೆಳಗಿಸಿದೆ. ನೀ ನೆಟ್ಟ ನಮ್ಮಿಬ್ಬರ ಒಲವಿನ ಸಸಿಗೆ ಪ್ರೇಮ ಸಿಂಚನದಿ ನಿತ್ಯವೂ ಪೋಷಿಸುವೆ. ನೀ ನೆಟ್ಟ ನಮ್ಮಿಬ್ಬರ ಒಲವಿನ ಸಸಿಗೆ ಪ್ರೇಮ ಸಿಂಚನದಿ ನಿತ್ಯವೂ ಪೋಷಿಸುವೆ. ಪ್ರೀತಿಯ ಪ್ರತಿ ಉಸಿರಿಗೂ ಉಸಿರಾಗಿ ಅನುರಾಗದ ಚಿಪ್ಪಿನಲಿ ನಿನ್ನ ಕಾಪಿಡುವೆ. ಪ್ರೀತಿಯ ಪ್ರತಿ ಉಸಿರಿಗೂ ಉಸಿರಾಗಿ ಅನುರಾಗದ ಚಿಪ್ಪಿನಲಿ ನಿನ್ನ ಕಾಪಿಡುವೆ. ಎಲ್ಲರಿಗೂ ಧನ್ಯವಾದಗಳು.